ಕಲಿಕಾರ್ಥಿಗಳಿಗೆಲ್ಲ ನಮಸ್ಕಾರ. ಅಕ್ಷರಲೋಕಕ್ಕೆ ತಮಗೆ ಆತ್ಮೀಯವಾದಂಥ ಸ್ವಾಗತ. ಅಶೋಕನ ಬ್ರಹ್ಮಗಿರಿಯ ಶಾಸನವನ್ನು ಇವತ್ತಿನ ಈ ಒಂದು ಭಾಗದಲ್ಲಿ ಚರ್ಚೆ ಮಾಡೋಣ. ಭಾರತದಲ್ಲಿ ದೊರೆತಿರುವ ಶಾಸನಗಳಲ್ಲಿ ಅಶೋಕನ ಶಾಸನಗಳೇ ಅತ್ಯಂತ ಪ್ರಾಚೀನವಾದಂಥ ಶಾಸನಗಳು. ಕರ್ನಾಟಕದ ಬಗೆಗೆ ಇದೇ ಮಾತನ್ನು ಹೇಳ್ಬೋದು. ಬ್ರಹ್ಮಗಿರಿ, ಸಿದ್ದಾಪುರ, ಜಟಿಂಗರಾಮೇಶ್ವರ, ಕೊಪ್ಪಳ, ಮಸ್ಕಿ ಮೊದಲಾದ ಕಡೆಗಳಲ್ಲಿ ಅಶೋಕನ ಶಾಸನಗಳು ದೊರೆತಿದೆ. ಇದು ಬ್ರಾಹ್ಮೀ ಲಿಪಿಯಲ್ಲಿರ್ತಕ್ಕಂಥ ಶಾಸನವಾಗಿದೆ. 1836ರಲ್ಲಿ ಜೇಮ್ಸ್ ಪ್ರಿನ್ಸೆಪ್ ಇದನ್ನು ಓದ್ತಾನೆ. ಚಪಡೇನ ಲಿಖಿತೆ ಲಿಪಿಕರೇಣ ಅಂತಕ್ಕಂಥ ಸಾಲಿನಿಂದ ಈ ಶಾಸನ ಕಡೆಯಾಗತ್ತೆ. ಅಂದರೆ ಚಪಡ ಅಂತಕ್ಕಂಥ ಲಿಪಿಕಾರ ಇದನ್ನು ಬರೆದಿದ್ದಾನೆ. ಅಶೋಕನ ಬ್ರಹ್ಮಗಿರಿಯಲ್ಲಿ ಶಾಸನ ದೊರೆತಿರೋದ್ರಿಂದಲೇ ಚಿತ್ರದುರ್ಗದ ಬ್ರಹ್ಮಗಿರಿಯ ಶಾಸನ ಅಂತಲೇ ಇದು ತಿಳಿದು ಬಂದಿದೆ. ಚಪಡೇನ ಲಿಖಿತ ಲಿಪಿಕರೇಣ ಇದು ಖರೋಷ್ಠಿ ಲಿಪಿಯಲ್ಲಿದೆ. ಇದು 3ನೇ ಶತಮಾನಕ್ಕೆ ಸೇರಿದಂತಹ ಶಾಸನ. ಭಾರತದ ಗಡಿ ಪ್ರಾಂತ್ಯದಲ್ಲಿ ಈ ಲಿಪಿ ಬಳಕೆಯಲ್ಲಿತ್ತು ಅಂತಕ್ಕಂಥದ್ದನ್ನು ಗುರುತಿಸಬಹುದಾಗಿದೆ. 1892ರಲ್ಲಿ BL ರೈಸ್ರವರು ಇದನ್ನು ಕಂಡುಹಿಡಿದು ಪ್ರಕಟಿಸ್ತಾರೆ. ಅಷ್ಟೇ ಅಲ್ಲ, ಇದು ಮಹಾಮಾತ್ರರ ರಾಜಧಾನಿಯಾಗಿದ್ದಂತಹ ಸುವರ್ಣಗಿರಿಯಿಂದ ಆರ್ಯಪುತ್ರ ಮಹಾಮಾತ್ರರು ಇಸಿಲದಲ್ಲಿರುವ ಮಹಾಮಾತ್ರರಿಗೆ ಕ್ಷೇಮವನ್ನು ವಿಚಾರಿಸಿದ್ದನ್ನು ತಿಳಿಸುವ ಶಾಸನ ಆಗಿದೆ ಅಂತ ಹೇಳ್ಬೋದು. ಲಘು ಪುಸ್ತಕ ಲೇಖನಗಳ ಗುಂಪಿಗೆ ಸೇರಿದ ಬ್ರಹ್ಮಗಿರಿಯ ಶಾಸನ ಅನ್ನೋದನ್ನು ನೆನ್ಪಿಟ್ಕೊಳ್ಬೇಕು. ದೇವಾನಾಂ ಪ್ರಿಯದರ್ಶಿನಿ ಇದನ್ನು ಹೀಗೆ ಹೇಳ್ತಾನೆ. ನಾವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಮಾತೃಪಿತೃಗಳ ಸೇವೆ ಮಾಡಬೇಕು, ಜೀವನದ ಶ್ರೇಷ್ಠತೆ ಅಮೂಲ್ಯತೆಗಳನ್ನು ಬಲಪಡಿಸಬೇಕು, ಸತ್ಯವನ್ನೇ ನುಡಿಯಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಹೋಗ್ತಾನೆ. ಮತ್ತು ಶಾಸನದ ಮೊದಲನೇ ಸಾಲಿನಲ್ಲಿ ಬರುವ ಅಶೋಕ ಮಹಾಮಾತ್ರರು ವಾಸವಾಗಿದ್ದ ಪ್ರದೇಶವನ್ನು ಇಸಿಲ ಅಂತ ಹೇಳಿ ಕರೀತಾರೆ. ಕನ್ನಡದ ಎಸಿಲ್ ಎಂಬ ಶಬ್ದ ಅಂದರೆ ಪ್ರಾಕೃತ ರೂಪ ಅಂತ ಗುರುತಿಸ್ಕೊಳ್ಬೋದು. ಕೋಟೆ ಇರುವ ಊರು ಅಂತ ಇದರ ಅರ್ಥ. ತಮಿಳಿನ ಎಯಿಲ್ ಅನ್ನುವ ಪದಕ್ಕೆ ಈ ಒಂದು ಪದವನ್ನು ಸಂವಾದಿಯಾಗಿ ನಾವು ನೋಡಬಹುದಾಗಿದೆ. ಪ್ರಜೆಗಳ ಮೇಲಿನ ಅಪಾರ ಪ್ರೀತಿಯನ್ನು, ಕಾಳಜಿಯನ್ನು ತೋರಿಸ್ತಕ್ಕಂಥ ಒಂದು ಶಾಸನ ಅಶೋಕನ ಶಾಸನ ಇದಾಗಿದೆ ಅಂತ ಇಲ್ಲಿ ಗುರುತಿಸ್ಕೊಳ್ಬೋದು. ಇಸಿಲ ಎಂಬ ಪದವನ್ನು DL ನರಸಿಂಹಾಚಾರ್ಯರು ಕನ್ನಡದ ಮೊದಲ ಪದ ಅಂತ ಹೇಳಿ ಗುರುತಿಸಿದ್ದಾರೆ. ನಿಮಗೆ ಬ್ರಹ್ಮಗಿರಿಯ ಶಾಸನದ ಬಗ್ಗೆ ಮಾಹಿತಿಯನ್ನು ನೀಡಿದಾಗಿದೆ. ಇಂತಹ ಯಾವ ಒಂದು ಪಠ್ಯದ ಮಾಹಿತಿ ತಮಗೆ ಬೇಕಿದ್ರೂ ಕೂಡ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ತಿಳಿಸಿ ಮತ್ತು ನಾಲ್ಕಾರು ಜನರಿಗೆ ಇದನ್ನು ತಲುಪಿಸಿ, ಹಂಚಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಹೀಗೆ ನನ್ನ ಚಾನಲ್ನ ಮತ್ತೆ ಕಂಟಿನ್ಯೂಸ್ ಆಗಿ ನೋಡ್ತಾ ಇರಿ. ಧನ್ಯವಾದಗಳು. ನಮಸ್ಕಾರ.